ಹಲೋ, ಎಲ್ಲಿಗೆ ರೆಡಿ ಆಗ್ತಿದ್ದೀರಾ ಇಷ್ಟು ಬೇಗ?
ಇವತ್ತು ನಮ್ಮ ಫ್ರೆಂಡ್ ಮನೆಗೆ ಕರೆದಿದ್ದಾರೆ, ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಒಂದು ವಿಶೇಷವಾದ ಪೂಜೆ ಮಾಡ್ತಿದ್ದಾರೆ, ಏಡುಕೊಂಡಲ ಪೂಜೆ ಅಂತ. ಆ, ಶ್ರೀನಿವಾಸನ ಏಳು ಬೆಟ್ಟಗಳಿದೆಯಲ್ಲ ತಿರುಪತಿನಲ್ಲಿ, ಅದೇ ಆ ಬೆಟ್ಟಗಳಿಗೆ ಪೂಜೆ ಮಾಡೋದು.
ಓಕೆ.
ತುಂಬ ವಿಶೇಷವಾದ ವ್ರತ ಮಾಡ್ತಿದ್ದಾರೆ, ತುಂಬ ಸ್ಪೆಷಲ್ ಆಗಿರುತ್ತೆ. Almost seven week seven Saturdays ಮಾಡೋದು. ಬನ್ನಿ, ಈ ವಿಡಿಯೋನಲ್ಲಿ ಅವ್ರು ಹೇಗೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ದಾರೆ, ಹಾಗೆ ಈ ವ್ರತ ಹೇಗೆ ಮಾಡೋದು, ಹಾಗೆ ನೈವೇದ್ಯಕ್ಕೆ ಏನಿಟ್ಟಿರ್ತಾರೆ, ಪ್ರೊಸೀಜರ್ ಏನಿರುತ್ತೆ ಅನ್ನೋ ಎಲ್ಲ ಡೀಟೇಲ್ಸ್ ನಿಮಗೆ ಕಂಪ್ಲೀಟಾಗಿ ಕೊಡ್ತೀವಿ. ಹಾಗೆ ನಮ್ಮ ರಿಲೇಟಿವ್ಸ್ ಎಲ್ಲ ಬರ್ತಿದ್ದಾರೆ, ತುಂಬ ಚೆನ್ನಾಗಿರುತ್ತೆ ಈ ವ್ಲಾಗು. ಬನ್ನಿ ಹೋಗೋಣಂತೆ. ನಾವು ಅದಕ್ಕೋಸ್ಕರ ಈಗ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಸೆವೆನ್ ವೀಕ್ಸ್ ಮಾಡೋದು, ಸೆವೆನ್ ಸ್ಯಾಟರ್ಡೇಸ್ ಈ ವ್ರತ ಮಾಡೋದು. ನಾವು ಫೋರ್ತ್ ಅಥವಾ ಫಿಫ್ತ್ ಇರಬೇಕು, ಫಿಫ್ತ್ ವೀಕ್ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ, ಬನ್ನಿ ಹೋಗೋಣಂತೆ. ಇನ್ನೇನು ಇವಾಗ ಪೂಜೆ ಪ್ರಾರಂಭ ಮಾಡ್ತಾರೆ. ಆ, ಪೂಜೆ ಮಾಡಿಸೋದಕ್ಕೆ ಋತ್ವಿಜರು ಬಂದಿದ್ದಾರೆ. ಅವ್ರ ಬಗ್ಗೆ ಅವ್ರ ಹತ್ರ ಕೇಳಿಬಿಟ್ಟು ಈ ಪೂಜೆ ಬಗ್ಗೆ ಮಾಹಿತಿನ ಎಲ್ಲ ತಿಳಿದುಕೊಳ್ಳೋಣಂತೆ. ಆ, ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ
ಸ್ವಾಮಿ, ಇದು ಏನು ಪೂಜೆ ಹೆಸರಿದು?
ಇದು ಬಂದು ಶ್ರೀ ವೆಂಕಟೇಶ್ವರ ಸ್ವಾಮಿ ವ್ರತ ಅಂತ. ಏನು ಹೇಳ್ತೀವಿ ಅಂದರೆ, ಶ್ರೇಯಃ ಕಾಂತಾಯ ಕಲ್ಯಾಣ ನಿಧಯೇ ನಿಧಯರ್ಥಿನ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ ಅಂತ. ಇದು ಭಗವಂತನಾದಂತಹ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದಂತಹ ಶ್ರೀ ಭೂನೀಲಾ ಸಮೇತ ವೆಂಕಟೇಶ್ವರ ಸ್ವಾಮಿ ವ್ರತ ಅಂತ. ಈ ವ್ರತ ಏನಪ್ಪ ಅಂದರೆ, ಈ ವ್ರತ ಮಾಡೋದ್ರಿಂದ ಆ ಆ ಶನೇಶ್ವರ ಸ್ವಾಮಿಯ ದೋಷಗಳೆಲ್ಲ ಪರಿಹಾರ ಆಗುತ್ತೆ ಅಂತ. ಮತ್ತು ಆ ಕಾಲದಲ್ಲಿ ಮಹಾಮುನಿಗಳಾದ ಮಹಾಮುನಿಗಳೆಲ್ಲ ಈ ವ್ರತವನ್ನು ಮಾಡಿ ಈ ವ್ರತದಿಂದ ಸಂಪೂರ್ಣವಾದಂತಹ ಒಳ್ಳೆಯ ಫಲಗಳನ್ನೆಲ್ಲ ಹೊಂದಿದ್ದಾರೆ. ಈ ವ್ರತ ಯಾವ ರೀತಿ ಮಾಡಬೇಕು ಅಂದರೆ, ನಾವು ಸಪ್ತ ಶನಿವಾರ ಅಂದರೆ ಏಳು ಶನಿವಾರಗಳಲ್ಲಿ ಈ ವ್ರತವನ್ನು ಆಚರಣೆ ಮಾಡಬೇಕು. ಮೊದಲನೇ ಶನಿವಾರ ಆ ಭಗವಂತನೆಲ್ಲ ನಾವು ಸಿದ್ಧ ಮಾಡಿಕೊಂಡು ಮೊದಲಾಗಿ ಒಂದು ಗಣಪತಿ ಪ್ರಾರ್ಥನೆಯನ್ನು ಮಾಡಿ, ಅದಾದ ನಂತರ ಗುರುಗಳ ಪ್ರಾರ್ಥನೆಯನ್ನು ಮಾಡಿ, ಕುಲದೇವತೆಯ ಅನುಗ್ರಹದಿಂದ ಮೊದಲು ಗಣಪತಿ ಪೂಜೆಯನ್ನು ಮಾಡಿ, ಆ ಗಣಪತಿ ಪೂಜೆ ಆದ ನಂತರ ನವಗ್ರಹಗಳಿಗೆ ಒಂದು ಪ್ರಾರ್ಥನೆ ಇಲ್ಲ ಒಂದು ಪೂಜೆಯನ್ನು ಸಲ್ಲಿಸಿ, ಆ ಭಗವಂತನ ವಿಗ್ರಹಕ್ಕೆ ಫಲ ಪಂಚಾಮೃತಗಳಿಂದ ಷೋಡಶ ಉಪಚಾರಗಳನ್ನೆಲ್ಲ ಮಾಡಿ, ಅದಾದ ನಂತರ ಪ್ರತಿ ವಾರ ಒಂದೊಂದು ದಂಪತಿ ರೂಪದಲ್ಲಿ ಆ ಲಕ್ಷ್ಮೀನಾರಾಯಣನ ಆವಾಹನೆ ಮಾಡಿ ದಂಪತಿ ಪೂಜೆಯನ್ನು ಮಾಡಿ ಅವರಿಗೆ ಯಥಾಶಕ್ತಿಯಾದಂತಹ ಸತ್ಕಾರಗಳನ್ನು, ವಸ್ತ್ರಗಳನ್ನು, ತಾಂಬೂಲಗಳನ್ನು ಅರ್ಪಣೆ ಮಾಡಿ, ಅದಾದ ಬಳಿಕ ಭಗವಂತನಿಗೆ ಪ್ರತಿ ವಾರದಲ್ಲೂ ಒಂದೊಂದು ಬೆಟ್ಟವನ್ನು ತಯಾರಿಸಿ ಅದಕ್ಕೊಂದು ಪೂಜೆಯನ್ನು ಮಾಡಿ ಆ ಬೆಟ್ಟದ ರೂಪದಲ್ಲಿ ಒಬ್ಬೊಬ್ಬರಿಗೆ ದಾನ ಮಾಡತಕ್ಕಂಥದ್ದು. ಮತ್ತು ಆ ಭಗವಂತನ ಇಷ್ಟಕ್ಕೋಸ್ಕರ ಐದು ದ್ರವ್ಯಗಳಿಂದ ಅಂದರೆ ಅಕ್ಕಿ ಹಿಟ್ಟು, ಅರಿಶಿನ, ತುಪ್ಪ, ಯಾಲಕ್ಕಿ, ಬೆಲ್ಲ, ಈ ಐದು ದ್ರವ್ಯಗಳನ್ನು ಸೇರಿಸಿ ಒಂದು ಹಿಟ್ಟಿನಲ್ಲಿ ದೀಪವನ್ನು ಮಾಡಿ ಆ ಭಗವಂತನಿಗೆ ಸಪ್ತ ದೀಪ ಅಂದರೆ ಏಳು ದೀಪಗಳನ್ನು ಮಾಡಿ ಆ ದೀಪಗಳಿಂದ ಆ ಭಗವಂತನಿಗೆ ಆರತಿಯನ್ನು ಮಾಡಿ ಆ ಭಗವಂತನ ಪ್ರೀತಿಗೋಸ್ಕರ ಮಹಾಮಂಗಳ ನೀರಾಜನ ನೈವೇದ್ಯ ಈ ಎಲ್ಲವನ್ನು ಸಮರ್ಪಣೆ ಮಾಡಿ ನಮಗೇನಪ್ಪ ಅಂದರೆ ನಾವು ಇರುವ ಎಲ್ಲ ಸಂದರ್ಭದಲ್ಲೂ ಮನೆಯಲ್ಲಿ ಒಳ್ಳೆ ವಿವಾಹ, ಭಾಗ್ಯ, ಸೌಭಾಗ್ಯ, ಪುತ್ರ ಪೌತ್ರ ವಂಶ ಅಭಿವೃದ್ಧಿಯಾಗೋದಕ್ಕೋಸ್ಕರ ನಾವೇನೇ ಒಂದು ಪೂಜೆ ಪುನಸ್ಕಾರ ಮಾಡ್ತಕ್ಕಂಥದ್ದು. ಆದರೆ ಈ ಕಲಿಯುಗದಲ್ಲಿ ಸಾಕ್ಷಾತ್ ಕಲ್ಕಿಯ ರೂಪದಲ್ಲಿರುವಂತಹ ಆ ವೆಂಕಟೇಶ್ವರ ಸ್ವಾಮಿಯನ್ನು ವ್ರತವನ್ನು ಆಚರಣೆ ಮಾಡೋದ್ರಿಂದ ಇಹಪರಗಳಲ್ಲಿ ಸುಖವನ್ನು ಅನುಭವಿಸಿ ಅಂತ್ಯಕಾಲದಲ್ಲಿ ಮೋಕ್ಷ ಪದವಿಯನ್ನು ಹೊಂದಬಹುದು. ಇದೇ ರೀತಿ ಏಳು ವಾರ ಈ ವ್ರತವನ್ನು ಆಚರಣೆ ಮಾಡಿ ಏಳನೇ ವಾರ ಭಗವಂತನ ಇಷ್ಟಕ್ಕೋಸ್ಕರ ಚಕ್ರ ಆರಾಧನೆ ಮಾಡಿ ವೆಂಕಟೇಶ್ವರ ಸ್ವಾಮಿಗೆ ದೀಪಾರಾಧನೆ ಮಾಡಿ ಎಲ್ಲ ಹೋಮ ಹವನಾದಿಗಳು ಗಣಪತಿಯಿಂದ ನವಗ್ರಹ ಈವರ ಕುಲದೇವತೆ ವಾಸವಿ ಕನ್ಯಕಾ ಪರಮೇಶ್ವರಿ ಹೋಮ ಹವನಾದಿಗಳನ್ನು ಮಾಡಿ ಆ ಭಗವಂತನ ವಿಗ್ರಹವನ್ನು ತಂದು ಇಲ್ಲಿ ಪೂಜೆಯನ್ನು ಸಲ್ಲಿಸಿ ಏಳು ಕಲಶಗಳನ್ನಿಟ್ಟು ಆ ಕಲಶಗಳಿಗೆ ಪೂಜೆಯನ್ನು ಮಾಡಿ ಅವತ್ತು ಶನಿವಾರದಂದು ಏಳು ಸರಿ ಈ ಭಗವಂತನ ವ್ರತವನ್ನು ಮಾಡಿ ವ್ರತವಾದ ಮೇಲೆ ಏಳು ಬೆಟ್ಟಗಳನ್ನಿಟ್ಟು ಪೂಜೆಯನ್ನು ಸಲ್ಲಿಸಿ ಏಳು ಜನ ದಂಪತಿಗಳಿಗೆ ಆ ಬೆಟ್ಟಗಳ ಸಮೇತವಾಗಿ ಮತ್ತು ವಸ್ತ್ರ, ಅವರ ತಾಂಬೂಲ, ದಕ್ಷಿಣೆ ಯಥಾಶಕ್ತಿಯಾಗಿ ಅವರಿಗೆ ಕೊಟ್ಟು ಅವರ ನಮಸ್ಕಾರ ಮಾಡಿಕೊಂಡು ಮುತ್ತೈದರಿಂದ ಯಾರು ಪೂಜೆ ಮಾಡುತ್ತಾರೋ ಆ ಕರ್ತರಿಗೆ ಒಂದು ಅಕ್ಷತೆಯನ್ನು ಕೊಟ್ಟರೆ ಅವರಿಗೆ ಯಾವ ಜೀವ ದೀರ್ಘ ಸೌಮಂಗಲ್ಯ, ಅವರ ಕುಟುಂಬಕ್ಕೆ ಒಳ್ಳೆ ವಿವಾಹಾದಿ ಮಂಗಳ ಕಾರ್ಯಗಳು ಪ್ರತಿಯೊಂದು ಆಗುತ್ತದೆ ಎಂದು ಸ್ಕಾಂದ ಪುರಾಣದಲ್ಲಿ ಹೇಳಿರ್ತಕ್ಕಂತಹ ಈ ವ್ರತ.
ಇದು ಏಳು ಸಪ್ರೇಟ್ ವಾರನೇ ಮಾಡಬೇಕಾ ಅಥವಾ ಕೆಲವ್ರಿಗೆ ಅವಕಾಶ ಆಗೋದಿಲ್ಲ ಅಂತ ಒಂದೇ ಸಲ ಏಳು ಪೂಜೆಗಳನ್ನ ಮಾಡ್ಕೋಬೋದಾ?
ಆ ಥರನೂ ಮಾಡ್ಬೋದು.
ಹ್ಞೂ ಹ್ಞೂ
ಏಳು ವಾರ ಮಾಡೋದ್ರಿಂದ ಸ್ವಲ್ಪ ನಿಮಗೆ ಅನುಕೂಲ ಇರುತ್ತೆ.
ಹಾಂ ಹಾಂ ಹಾಂ
ಯಾಕೆ ಅಂದರೆ ಸುಮ್ ತುಂಬ ಸಮಯ ಇದಾಗೋದ್ರಿಂದ ಪ್ರೊಸೀಜರ್ ಸಕ್ರಮವಾಗಿ ಪ್ರತಿ, ಯಾಕಂದರೆ ನಾವು ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡಿದಾಗ ಏನು ಮಾಡ್ತೀವಿ ಅಂದರೆ ನಾಲ್ಕು ವರ್ಷ ವ್ರತ ಮಾಡಿ ಐದನೇ ವರ್ಷ ಉದ್ಯಾಪನೆ ಮಾಡಿ ಕಾರ್ಯಕ್ರಮವನ್ನು ಸಂಪೂರ್ಣ ಪರಿಪ ಪರಿಸಮಾಪ್ತಿ ಮಾಡ್ತೀವಿ.
ಕರೆಕ್ಟ್ ಪ್ರೊಸೀಜರ್ ಫಾಲೋ ಮಾಡಿದಾಗ ಉದ್ಯಾಪನೆ
ಈ ಈ ವ್ರತ ಯಾವ ರೀತಿ ಅಂದರೆ ಏಳು ವಾರ ಮಾಡ್ಬೋದು. ಮಧ್ಯದಲ್ಲಿ ಏನಾದರೂ ಅಶೌಚ ಬಂತು, ಏನೋ ಒಂದು ತೊಂದರೆ ಬಂತು ಅಂದಾಗ ಆ ವಾರ ಬಿಟ್ಟು ಮತ್ತೆ ಇನ್ನೊಂದು ಮುಂದೆ ಮುಂದಿನ ವಾರಕ್ಕೆ ಮಾಡಿಕೊಂಡು ಹೋಗ್ಬೋದು. ತೊಂದರೆ ಮುಂದೂಡಿಕೊಂಡು ವ್ರತವನ್ನು ಕಂಪ್ಲೀಟ್ ಮಾಡ್ಬೋದು.
ಮುಂದೂಡ್ಕೊಂಡು ಕಂಪ್ಲೀಟ್ ಮಾಡ್ಕೊಂಡು. ಧನ್ಯವಾದ.
ಧನ್ಯವಾದ.
ನೋಡಿ, ಪೂಜೆಗೋಸ್ಕರ ಪಂಚಫಲಗಳಿಟ್ಟಿದ್ದಾರೆ, ಹಾಗೆ ವಿವಿಧ ಬಗೆಯ ಹೂಗಳನ್ನೆಲ್ಲ ಜೋಡಿಸಿದ್ದಾರೆ. ಇನ್ನೇನು ಪೂಜೆ ಇವಾಗ ಪ್ರಾರಂಭ ಆಗತ್ತೆ. ಐದು ಬಗೆಯ ಆರತಿಗಳಿದೆ, ಹಾಗೆ ಪಂಚಾಮೃತ ಅಭಿಷೇಕಕ್ಕೆ ಇಟ್ಕೊಂಡಿದ್ದಾರೆ. ದೇವರ ಫೋಟೋ ಇಟ್ಟಿದ್ದಾರೆ. ಮೇಲ್ಗಡೆ ಕಳಶ ರೂಪದಲ್ಲಿ ವೆಂಕಟೇಶ್ವರ ಸ್ವಾಮಿನ ನೋಡ್ಬೋದು ನೀವು. ಆಗಲೇ ಸ್ವಾಮಿಯವರು ಹೇಳಿದ್ರಲ್ಲ, ಅಕ್ಕಿ ಹಿಟ್ಟಿನಲ್ಲಿ ದೀಪಗಳನ್ನ ರೆಡಿ ಮಾಡಿಟ್ಟಿದ್ದಾರೆ ನೋಡಿ. ಏಳು ದೀಪಗಳಿದೆ, ತುಪ್ಪದ ದೀಪಗಳು.
ಶ್ರೀವೆಂಕಟಾಚಲಾಧೀಶಂ ಶ್ರಿಯಾಧ್ಯಾಸಿತವಕ್ಷಸಂ ಶ್ರಿತಚೇತನಂ ದಾರಂ ಶ್ರೀನಿವಾಸಮಹಂ ಭಜೆ. ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತದೇವನಿತಾಂ ಲೋಕೈಕದೀಪಾಂಕುರಾಂ ಶ್ರೀ
ಈ ಪೂಜೆಯಲ್ಲಿ ಒಂದು ಇಂಪಾರ್ಟೆಂಟ್ ಪಾರ್ಟ್ ಏನು ಅಂದರೆ, ಓರ್ವ ದಂಪತಿಗಳಿಗೆ ಪಾದ ಪೂಜೆ ಮಾಡಬೇಕು. ನಮ್ಮನ್ನು ಕರೆದಿದ್ರಿಂದ ನಮ್ಮ ತಂದೆ ತಾಯಿಗಳಿಗೆ ಪಾದ ಪೂಜೆ ಮಾಡ್ತಾ ಇದ್ದಾರೆ. ಇದು one of the important step ಅಂತ ಹೇಳ್ಬೋದು ಈ ಪೂಜೆನಲ್ಲಿ. ನಂತರ ದೇವರಿಗೆ ಅಭಿಷೇಕವನ್ನು ಪ್ರಾರಂಭ ಮಾಡ್ತಿದ್ದಾರೆ. ನೋಡಿ, ಶ್ರೀನಿವಾಸನ ಮೂರ್ತಿ ಇದೆ. ಶ್ರೀನಿವಾಸನ ಮೂರ್ತಿಗೆ ಅಭಿಷೇಕ ಪ್ರಾರಂಭ ಆಗ್ತಿದೆ. ಮುಂದೆ ಗಣಪತಿ ವಿಗ್ರಹ ಕೂಡ ಇದೆ. ಹಾಲು, ಮೊಸರು, ತುಪ್ಪ, ಸಕ್ಕರೆ, ಜೇನುತುಪ್ಪ ಹಾಗೆ ಡ್ರೈ ಫ್ರೂಟ್ಸ್, ವಿವಿಧ ಪದಾರ್ಥಗಳಿಂದ ದೇವರಿಗೆ ಅಭಿಷೇಕ ಮಾಡ್ತಿದ್ದಾರೆ.
ಸ್ವಸಮೇದುತೆ ವಿಶ್ವತಃ ಸೋಮವೃಷ್ಣಿಯಂ ಭವಾವಾಜಸ್ಯ ಸಂಹತೆ ಕ್ಷೀರೇಣ ಸ್ನಪಯಾಮಿ. ಆಯುಗುಂ ಸಿತಾರ್ಷತ್ ದಧನಾ ಸ್ನಪಯಾಮಿ. ಬೋಧಕಸ್ನಾನಂ ಸಮರ್ಪಯಾಮಿ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಸ್ವಾಮಿಯವರ ಅಭಿಷೇಕ ನಂತರ ವಿಷ್ಣು ಸಹಸ್ರನಾಮ ಪಠಣ ಪ್ರಾರಂಭ ಮಾಡಿದ್ದೀವಿ.
ವಿಶ್ವವೇದ ಪ್ರಜಾಭವಃ ಅಹ ಸಂವತ್ಸರೋ ವ್ಯಾಲ ಪ್ರತ್ಯಯ ಸರ್ವದರ್ಶನಃ ವೇದಾಂಗೋ ವೇದವಿತ್ಕವಿಃ ಲೋಕಾಧ್ಯಕ್ಷ ಸುರಾಧ್ಯಕ್ಷೋ ಧರ್ಮಾಧ್ಯಕ್ಷ ಕೃತಾಕೃತಃ ಚತುರಾತ್ಮಾ ಚತುರ್ವ್ಯೂಹ ಚತುರ್ಧಂಸ ಚತುರ್ಭುಜಃ ಪ್ರಾಜಿಷ್ಣುರ್ಭೋಜನಂ ಭೋಕ್ತಾ ವೈಷ್ಣುರ್ಜಗದಾದಿತಃ.
ನೈವೇದ್ಯಕ್ಕೆ ತಿಮ್ಮಪ್ಪನಿಗೆ ತುಂಬ ಇಷ್ಟವಾದ ಲಾಡು ಮತ್ತು ವಡೆ ಕೂಡ ಇಟ್ಟಿದ್ದಾರೆ. ಹಾಗೆ ಅದ್ರ ಜೊತೆಗೆ ಐದು ರೀತಿಯ ಫಲಗಳನ್ನ ಇಟ್ಟಿದ್ದಾರೆ. ಇದರ ಜೊತೆಗೆ ಪುಳಿಯೋಗರೆ, ಪೊಂಗಲ್ಲು ಹಾಗೆ ಸಪಾದ ಭಕ್ಷ್ಯಗಳನ್ನ ಕೂಡ ಇಟ್ಟಿದ್ದಾರೆ.
ಸಂಯುಕ್ತಂ ಮನ್ಹಿನಾ ಯೋಜಿತಂ ಮಯಾ ಗೃಹಾಣ ಮಂಗಳಂ ದೀಪಂ ತ್ರೈಲೋಕ್ಯಂ ತಿಮಿರಾಪಹ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಯಿಮಾಂ ನರಕಾದ್ಘೋರಾ ದಿವ್ಯಜ್ಯೋತಿರ್ನಮೋಸ್ತುತೆ. तं ವಾ ಏತಂ ಪಂಚಹೂತಗಂ ಸಂತಂ ಪಂಚಹೋತೇಪ್ಯಾಚಕ್ಷತೆ ಪರೋ ಸಚತುರ್ಮುಖ ಷಣ್ಮುಖ ಪಂಚಮುಖ ಪ್ರಮುಖಾಖಿಲ ದೈವತ ಮೌಳಿಮಣೆ ಶರಣಾಗತ ವತ್ಸಲ ಸಾರನಿಧೆ ಪರಿಪಾಲಯ ಮಾಂ ವೃಷಶೈಲಪತೆ.
ವೆಂಕಟೇಶ ದಯ ಮಾಡು ವೇದ ವೇದ್ಯನೇ ತಿರುಮಲ ತಿರುಪತಿ ವೆಂಕಟೇಶ ದಯ ಮಾಡು ವೇದ
ಇದು ಈ ಪೂಜೆ ವಿಶೇಷ ಪ್ರಸಾದ, ತಿರುಪತಿ ರೀತಿಯ ಲಡ್ಡು ಮತ್ತು ವಡೆ.
ಹೇಗೆ ಮಾಡಿರೋದು ಲಡ್ಡು?
ತುಪ್ಪದಲ್ಲಿ ಬೂಂದಿ ಮಾಡ್ಕೋಬೇಕು.
ಹಾಂ ಹಾಂ
ಬೂಂದಿಗೆ ಅಕ್ಕಿ ಹಿಟ್ಟು, ಆಮೇಲೆ ಕಡಲೆ ಹಿಟ್ಟು ಮತ್ತು ಹಾಲು, ಸಕ್ಕರೆ ಇದು ಹಾಕಿ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ಬೂಂದಿ ಮಾಡಿಕೊಂಡು ಆಮೇಲೆ ಅದಕ್ಕೆ ಸಕ್ಕರೆ ಪಾಕ ಮಾಡಿ, ಸಕ್ಕರೆ ಪಾಕದಲ್ಲಿ ಹಾಕಿ ಮಿಕ್ಸಿ ಮಾಡಿ ಆಮೇಲೆ ಉಂಡೆ ಕಟ್ಟಬೇಕು ತುಪ್ಪದಲ್ಲಿ.
ಓಕೆ, ಇದು ವಡೆನೂ ತಿರುಪತಿ ಸ್ಟೈಲ್ನಲ್ಲೆಲ್ಲ ಮಾಡಿರೋದು.
ಹಾಂ,
ತಿರುಪತಿಲಿ ಪ್ರಸಾದ ಸಿಗುತ್ತಲ್ಲ ಅದೇ ರೀತಿ.
ಹೌದು, ಅದೇ ರೀತಿ, ಬಟ್ ಚಿಕ್ಕ ಚಿಕ್ಕದಾಗಿ ಮಾಡಿದ್ದೀವಿ.
ಓಕೆ, ಹಾಂ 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 ಯಾವಾಗನ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ರೆಸಿಪಿ ಕೂಡ ತೋರಿಸಿದ್ರದು.
ಹಾಂ.
ಮೊದಲನೇದಾಗಿ ನನಗೆ ಈ ಪೂಜೆ ಮಾಡಬೇಕು ಅಂತ ಅನಿಸಿದ್ದು ಶ್ರೀ ವೆಂಕಟೇಶ್ವರ ಮಹಾತ್ಮೆ ಅಂತ ಮೂವಿ ಒಂದಿದೆ. ಅದು ಹಳೆ ಮೂವಿ, ತೆಲುಗುವಲ್ಲಿದೆ. ಆ ಮೂವಿ ನಾನು ನೋಡಿದಾಗ ನನಗೂ ಅನಿಸ್ತು, ನಾನು ಒಂದು ಸತಿ ಪೂಜೆ ಮಾಡಬೇಕು ಅಂತ ಆಸೆ ಇತ್ತು. ಆದರೆ ನಾನು ಆವಾಗ ತುಂಬ ಚಿಕ್ಕವನಾಗಿದ್ದೆ. ಆಮೇಲೆ ಹೀಗೆ ನಾನು ಮುಂಚೆ ಜಾಬ್ ಮಾಡ್ತಿರುವಾಗ ಎವ್ರಿ ಸ್ಯಾಟರ್ಡೇ ಆಫೀಸ್ ಇತ್ತು, ಇಲ್ಲ ಆಲ್ಟರ್ನೇಟ್ ಸ್ಯಾಟರ್ಡೇ ಇತ್ತು. ಸೊ ಆವಾಗ ನನಗೆ ಮಾಡೋಕ್ಕೆ ಆಗಲಿಲ್ಲ. ನಾನು ಈ six months back company change ಮಾಡಿದಾಗ ಎವ್ರಿ ಸ್ಯಾಟರ್ಡೇ ಹಾಲಿಡೇ ಇದೆ. ಸೊ ನಾನು ನನ್ನ ವೈಫ್ನ ಕೇಳಿದಾಗ ಈ ಥರ ಪೂಜೆ ಮಾಡೋಣ ಏನು ಅಂತ ಕೇಳಿದಾಗ ಅವಳು ತುಂಬ ಸಪೋರ್ಟ್ ಮಾಡಿದ್ಲು. ಒಂದು ಮಾತನ್ನು ಹೇಳ್ದೆ she agreed for that. ಅದಕ್ಕೆ ನಾವು ಈ ಪೂಜೆ ಈ ಸತಿ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿದ್ಮೇಲೆ ಒಂದು ಸ್ಯಾಟರ್ಡೇನೂ ಮಿಸ್ ಆಗದೆ ಫೈವ್ ಸ್ಯಾಟರ್ಡೇಸ್ ಕಂಪ್ಲೀಟ್ ಮಾಡಿದ್ದೀವಿ. ಇದೇ ರೀತಿ ಇನ್ನೆರಡು ಸ್ಯಾಟರ್ಡೇ ಕಂಪ್ಲೀಟ್ ಮಾಡಿದ್ರೆ ಈ ಪೂಜೆ ಕಂಪ್ಲೀಟ್ ಆಗುತ್ತೆ.
ಮೊನ್ನೆ ಅಜಯ್ ಫೋನ್ ಮಾಡಿದ್ದ, ಈ ಥರ ಎಡುಕೊಂಡೆಲ್ಲ ಪೂಜೆ ಮಾಡ್ತಾ ಇದ್ದೀವಿ ಅಂತ. ಆದರೆ ನನಗೆ ಈ ಪೂಜೆ ಬಗ್ಗೆ ನನಗೆ ಮೊದಲೇ ಏನು ಗೊತ್ತಿರಲಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಪೂಜೆನೂ ತುಂಬ ಚೆನ್ನಾಗಾಯ್ತು. ಪುರೋಹಿತರು ಸಹ ತುಂಬ ಡೀಟೇಲ್ ಆಗಿ ಪೂಜೆ ಚೆನ್ನಾಗಿ ಮಾಡಿಸಿದ್ರು.
ವಡೆ ಕೂಡ ತುಂಬ ಚೆನ್ನಾಗಿದೆ. ಎಲ್ಲ ತಿರುಪತಿಲಿ ಹೇಗಿರುತ್ತೋ ಹಾಗೇ ಇದೆ. ನನಗೂ ಅಷ್ಟೇ ತುಂಬ ತುಂಬ ಖುಷಿ ಆಯಿತು.
ಹೊಸ ಒಂದು ರೆಸಿಪಿ ಮಾಡ್ತಿದ್ದಾರೆ, ಸುರುಟಿ ಹೋಳಿಗೆ ಅಂತ. ನನಗೆ ತುಂಬ ಇಷ್ಟ ಇದು. ತುಂಬ ವಿಶೇಷವಾಗಿರತ್ತೆ. ನಮಗೆ ನಾರ್ಮಲ್ ಆಗಿ ಕಾಯಿ ಹೋಳಿಗೆ ತಿಂದಿರ್ತೀವಿ, ಹೂರ್ಣದ ಒಬ್ಬಟ್ಟು ತಿಂದಿರ್ತೀವಿ, ಬಟ್ ಇದು ಸುರುಟಿ ಒಬ್ಬಟ್ಟು ಅಂತ. ಇದು ಆಲ್ಮೋಸ್ಟ್ ಇವರು ಇವ್ರ ಮನೇಲಿ ಮಾತ್ರ ನಾನು ನೋಡಿರೋದು, ಬೇರೆ ಎಲ್ಲೂ ನಾನು ನೋಡಿಲ್ಲ. ತುಂಬ ಚೆನ್ನಾಗಿರುತ್ತೆ. ಬನ್ನಿ ಆಂಟಿ ಹತ್ರ ಕೇಳಿಬಿಟ್ಟು ರೆಸಿಪಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣಂತೆ.
ಹಾಯ್, ಇದು ಸುರುಟಿ ಒಬ್ಬಟ್ಟು ಅಂತ. ಇದು ರವೆ ಹಪ್ಪಳ ಮಾಡ್ಕೋಬೇಕು. ರವೆಯಲ್ಲಿ ತುಂಬ ಕೆಂಪು ಮಾಡಬಾರ್ದು, ಲೈಟಾಗಿರಬೇಕು.
ಹೇಗೆ ಹಪ್ಪಳ ಮಾಡ್ಕೊಳ್ಬೇಕು? ರವೆಗೆ ನೀರಾಗಿ ಕಲಸೋದು.
ರವೆಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಗಟ್ಟಿಯಾಗಿ ಕಲಿಸ್ಕೋಬೇಕು.
ಓಕೆ,
ಅದೊಂದೆರಡು ಗಂಟೆ ನೆನೆಸ್ಬೇಕು.
ಹಾಂ ಹಾಂ
ಆಮೇಲೆ ಈ ಥರ ರೌಂಡಾಗಿ ಉಜ್ಕೊಂಬಿಟ್ಟು ಲೋ ಫ್ಲೇ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇದು ಮಾಡ್ಕೋಬೇಕು.
ಓಕೆ. ರೋಸ್ಟ್ ಏನಾದ್ರು ಮಾಡ್ಕೋಬೇಕಾ?
ರೋಸ್ಟ್ ಮಾಡಬೇಕು.
ರೋಸ್ಟ್ ಇಲ್ಲ.
ರೋಸ್ಟ್ ಮಾಡಿದ್ರೆ ಕಟ್ಟಾಗ್ಬಿಡುತ್ತೆ ಸ್ವಲ್ಪ.
ಓಕೆ ಓಕೆ ಓಕೆ, ಸುಮ್ಮನೆ ಹಾಗೆ ಒಣಗ ಹಾಕ್ಬೇಕಷ್ಟೆ.
ಹಾಂ, ಅಷ್ಟೆ.
ಓಕೆ, ಹ್ಞೂ
ಆಮೇಲೆ ಅದಕ್ಕೆ ಇದು ಕೊಬ್ಬರಿ ಮಿಠಾಯಿ ಥರ ಮಾಡ್ಕೋಬೇಕು. ಕೊಬ್ಬರಿ, ಸಕ್ಕರೆ, ಗೋಡಂಬಿ.
ಓಕೆ ಓಕೆ, ಹಾಂ ಹಾಂ ಹಾಂ
ಆ ಕೊಬ್ಬರಿ ಸಕ್ಕರೆನೂ ಸ್ವಲ್ಪ ಮಿಕ್ಸಿಯಲ್ಲಿ ರನ್ ಮಾಡ್ಕೋಬೇಕು ಲೈಟಾಗಿ.
ಓಕೆ ಓಕೆ
ಆಮೇಲೆ ಪ್ಯಾನಲ್ಲಿ ಇಟ್ಬಿಟ್ಟು ಸ್ವಲ್ಪ ಬಿಸಿ ಮಾಡಬೇಕು. ಸ್ವಲ್ಪ ಲೈಟ್ ಪಾಕ ಥರ ಬರಬೇಕದು.
ಓಕೆ, ಇದು ಸೇಮ್ ಕಾಯಿ ಮಿಠಾಯಿ ಮಾಡ್ತೀವಲ್ಲ ಅದೇ ಕನ್ಸಿಸ್ಟೆನ್ಸಿ.
ಹಾಂ, ಅದೇ ಥರ.
ಓಕೆ
ಆಮೇಲೆ ಹಾಲು ಕಾಯಕ್ಕೆ ಬಿಸಿ ಮಾ ಇಟ್ಬಿಟ್ಟು ಅದು ಬಿಸಿ ಆದಮೇಲೆ ಈ ಹಪ್ಳನ ಇದರಲ್ಲಿ ಹಾಕಬೇಕು.
ಓಕೆ, ಹಾಂ ಓಕೆ, ಹಾಂ ಹಾಂ ಹಾಂ, ಆಲ್ಮೋಸ್ಟ್ ನೆನೆಸ್ದಂಗೆ ಹಾಲಿನಲ್ಲಿ.
ಸ್ವಲ್ಪ ಸಾಫ್ಟ್ ಆಗಬೇಕು ಇದು ಹಪ್ಳ. ಹಾಂ ಹಾಂ,
ಇದು ತುಂಬ ಡಿಫ್ರೆಂಟ್ ರೆಸಿಪಿ. ಈ ಥರ ನಾನು ಒಬ್ಬಟ್ಟು ನೋಡೇ ಇರಲಿಲ್ಲ, ಫಸ್ಟ್ ಟೈಮ್ ಇಲ್ಲ.
ಇದು ನಮ್ಮ ತಾಯಿಯವರು ಮಾಡ್ತಿದ್ರು.
ಓಕೆ ಓಕೆ ಓಕೆ, ಮೆತ್ತಗಾಗಿದೆಯಾ?
ನಮ್ಮದು ಕೋಲಾರ ಅಂತ, ಅಲ್ಲಿ ನಮ್ಮ ತಾಯಿಯವ್ರು ಮಾಡ್ತಿದ್ರು.
ಹಾಂ ಹಾಂ, ನೋಡಿ ಈಗೆಲ್ಲ ಆಲ್ಮೋಸ್ಟ್ ಮೆತ್ತಗಾಗ್ತಾ ಇದೆ. ಒಂದು ಟೂ ಮಿನಿಟ್ಸ್ ಅಷ್ಟೇ. ಬಿಸಿ ಹಾಲಿನಲ್ಲಿ ಹಾಕಿದ್ರೆ ಬೇಗ ಮೆತ್ತಗಾಗ್ಬಿಡುತ್ತೆ. ಮೆತ್ತಗಾಗಿದ್ಮೇಲೆ ಅದನ್ನು ಬೇರೆ ಒಂದು ತಟ್ಟೆನಲ್ಲಿ ಹಾಕೋತಿದ್ದಾರೆ.
ಹಾಲೆಲ್ಲ ಬಗ್ಸ್ಬಿಡ್ಬೇಕು.
ಓಕೆ ಓಕೆ, ನೆಕ್ಸ್ಟ್ ಇದಕ್ಕೆ ಹೂರ್ಣ ಇಡೋದಾ?
ಹೂರ್ಣ ಹೂರ್ಣ
ಓಕೆ, ಅಲ್ಲಿಗೆ ನಮಗೆ ಬರೀ ಹೂರ್ಣದಲ್ಲಿ ಏನು ಸಕ್ಕರೆ ಇರುತ್ತೆ ಅದೇ ಸ್ವೀಟ್ನೆಸ್.
ಹಾಂ, ಹೌದು ಹೌದು.
ಓಕೆ, ವಾವ್, ನೋಡೋಕ್ಕಂತೂ ಸಖತ್ತಾಗಿದೆ. ಹಾಲಿನೊಳಗೆ ಅಂತಾರ ಅದೇ ಥರನೇ ಸ್ವಲ್ಪ ಇದೂ, ಬಟ್ ಏನಂದರೆ ಇಲ್ಲಿ ಕಾಯಿಂದ ಇಡೋದು, ಹೂರ್ಣ ಇಡೋದು.
ಹಾಂ, ಅಂದರೆ ಹಾಂ, ಹೌದು.
ನೋಡಿ ರೆಡಿ ಆಗೋಯ್ತು.
ಏಡುಕೊಂಡಲ ಪೂಜೆ ಮಾಡ್ತಾ ಇದ್ದೀರಲ್ಲ ಸೌಮ್ಯ, ಇವಾಗ ಈ ಪೂಜೆಗೆ ಇನ್ನೇನು ಯಾವ ಥರ ನಿಯಮಗಳಿದೆ?
ಅಂದರೆ ಬೆ ಹಿಂದಿನ ದಿನ ಲಡ್ಡು ವಡೆ ಎಲ್ಲ ಮಾಡಿಟ್ಕೊಂಡಿರ್ತೀವಿ. ಬೆಳಗ್ಗೆ ಪೂಜೆ ಮಾಡುವಾಗ ಯಾವ ದಂಪತಿಗಳು ಬರ್ತಾರೋ ಅವರಿಗೆ ಫಸ್ಟು ಊಟ ಬಡಿಸ್ಬೇಕು. ಅವ್ರದ್ದು ಊಟ ಆದಮೇಲೆ ನಾವು ಊಟ ಮಾಡಬೇಕು. ಅದಾದಮೇಲೆ ಸಂಜೆ ದೇವಸ್ಥಾನಕ್ಕೆ ಹೋಗಿ ಬಂದು ದೇವರಿಗೆ ಮತ್ತೆ ಹಿಟ್ಟಿಂದ ಆರತಿ ಮಾಡಿ ಮುಡುಪು ಕಟ್ಟಬೇಕು.
ಮತ್ತೆ ಪೂಜೆ
ಹನ್ನೊಂದು ರೂಪಾಯಿದು ಮುಡುಪು ಕಟ್ಟಬೇಕು.
ಪ್ರತಿ ವಾರನೂ ಮುಡುಪಿಡ್ಬೇಕು ಮುಡುಪಿಡ್ಬೇಕು.
ಹಾಂ, ಪ್ರತಿ ವಾರನೂ ಮುಡುಪಿಡಬೇಕು. ಆಮೇಲೆ ಭಾನುವಾರ ಬೆಳಗ್ಗೆ ಹಿಟ್ಟಿನ ದೀಪಗಳನ್ನು ಹಸುಗೆ ಕೊಡಬೇಕು.
ಹ್ಮ್ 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 ಹ್ಮ್
ಸಂಜೆ ಮತ್ತೆ ದೇವ್ರನ್ನ ತೆಗಿಬೋದು. ಆಮೇಲೆ ಪೂರಾ ಏಳು ವಾರಕ್ಕೆ ಒಂದು ಪದ್ಧತಿ ಇದೆ. ಏನು ಅಂತಂದರೆ ಬೆಳಗ್ಗೆ ಮತ್ತು ಸ ರಾತ್ರಿ ಬರೀ ಫಲಹಾರ ಅಥವಾ ಟಿಫನ್ ಮಾಡ್ಬೋದು.
ಹಾಂ ಹ್ಮ್
ಅನ್ನ ಮಾತ್ರ ಅನ್ನ ತಿನ್ನಬಾರ್ದು. ಬರೀ ಮಧ್ಯಾಹ್ನ ಹೊತ್ತು ಮಾತ್ರ ಅನ್ನದ್ದು ಊಟ ಊಟ ಮಾಡ್ಬೋದು.
ಹಾಂ ಹಾಂ ಏಳು ವಾರನೂ ಪೂರ್ತಿ.
ಹಾಂ, ಪೂರ್ತಿ ಏಳು ವಾರನೂ ಹೀಗೆ ಇರಬೇಕು.
ಹ್ಮ್ ಹ್ಮ್
ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋ ಹಾಗಿಲ್ಲ.
ಈಗ ಏಳು ವಾರ ನೀವು ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸೇ ಇಲ್ಲ.
ಇಲ್ಲ ಇಲ್ಲ.
ಈಗೇನು ಊಟದ ಟೈಮು, ಹಬ್ಬದ ಅಡುಗೆ ಮಾಡಿದ್ದಾರೆ. ತುಂಬ ವೆರೈಟೀಸ್ ಇದೆ. ಬನ್ನಿ ಏನೇನು ವೆರೈಟೀಸ್ ಇದೆ ಅಂತ ನೋಡೋಣಂತೆ. ಸಾಂಪ್ರದಾಯಿಕ ಊಟದ ಥರನೇ ಉಪ್ಪು ಉಪ್ಪಿನಕಾಯಿ ಎಲ್ಲ ಬಡಿಸಿದ್ದಾರೆ ನೋಡಿ. ಕೋಸಂಬರಿ, ಪಲ್ಯ, ಹಾಗೆ ಇದು ಖಾರದ ಪೊಂಗಲ್ಲು ನೈವೇದ್ಯಕ್ಕೆ ಮಾಡಿರೋದು, ಹಾಗೆ ಪುಳಿಯೋಗರೆ, ಮತ್ತೆ ಅನ್ನ, ರಸಮ್ಮು, ಒಬ್ಬಟ್ಟು.
ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿ ನಿಮಗೆ ಏಡುಕೊಂಡಲ ಪೂಜೆ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಕ್ಕಿದೆ ಅಂದ್ಕೊಂಡಿದ್ದೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋ ಒಂದಿಗೆ ಮತ್ತೆ ಭೇಟಿಯಾಗೋಣಂತೆ. ಎಲ್ಲರಿಗೂ ನಮಸ್ಕಾರ, ಬಾಯ್ ಬಾಯ್.